Agni, forever on fire.
ಕೆಲ ವರ್ಷಗಳ ಹಿಂದೆ ಗುಜರಾತ್ Model Gujarat ಮಾಡೆಲ್ ಅಂಥೇಳಿ ಬಹಳ ಅದನ್ನು ಬಿಂಬಿಸಲಾಗಿತ್ತು. ಗುಜರಾತ್ ಅಂದರೆ ಅದ್ಭುತ ಅಂತ, ಇಡೀ ದೇಶ ಗುಜರಾತ್ ಥರ ಆಗಬೇಕು ಅಂಥೇಳಿ ಹೇಳಿಕೊಂಡು ಚುನಾವಣಾ ಪ್ರಚಾರಗಳು ಕೂಡ ಜೋರಾಗಿ ನಡೆದವು. ಗುಜರಾತ್ ಏರ್ಪೋರ್ಟ್ ಹಾಗಂತೆ, ಗುಜರಾತ್ ರೋಡ್ ಹೀಗಂತೆ, ಅಲ್ಲಿ ಕರೆಂಟೇ ಹೋಗಲ್ವಂತೆ, ಅಲ್ಲೆಲ್ಲ ತುಂಬ ಅದ್ಭುತವಾಗಿರ್ತಕ್ಕಂಥ ರಸ್ತೆಗಳಿದೆಯಂತೆ, ಸೌಕರ್ಯಗಳು ತುಂಬ ಚೆನ್ನಾಗಿದೆಯಂತೆ, ಈ ಥರದ್ದೆಲ್ಲ ಮಾತು ಕೇಳಿ ಬರ್ತಾ ಇತ್ತಲ್ಲ. ಇದನ್ನಿಟ್ಕೊಂಡೇ ಚುನಾವಣೆಗೆ ಫೇಸ್ ಮಾಡಿದ್ರು. ಕಾರಣ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅಂತ ಒಂದು ಮಾತಿದೆ. ಸೊ ಏನಾಗುತ್ತೆ ಅಂತ ಹೇಳಿ, ದೂರದಲ್ಲಿರೋದನ್ನು 10 ಜನ ನೋಡಿರ್ತಾರ, 100 ಜನ ನೋಡಿರ್ತಾರ, 1000 ಜನ ನೋಡಿರ್ತಾರ, 1 ಲಕ್ಷ ಜನ ನೋಡಿರ್ತಾರ. ಆದರೆ ಉಳಿದ ಕೋಟ್ಯಾಂತರ ಜನದ ಕಥೆ ಏನು? ನಿಜವಾಗ್ಲೂ ನೋಡಿದ್ರು ಅಷ್ಟೇ ಜನ ತಾನೇ. ಬಿಂಬಿಸ್ಬಿಟ್ಟಾಗ ಎಲ್ಲರೂ ಹೋಗಿ ನೋಡೋಕ್ಕಾಗಲ್ಲ. ಓ ಇರಬಹುದೇನೋ, ಓ ಹೌದೇನೋ, ಓ ಎಲ್ಲ ಸುಭಿಕ್ಷ ಅಂತೆ, ಈ ಥರ ಮಾತು ಬರುತ್ತಲ್ವಾ. ಆದರೆ ವಾಸ್ತವ ಏನು ಅಂತ ನೋಡಿದಾಗ ಗುಜರಾತ್ನಲ್ಲಿ ಅಪೌಷ್ಟಿಕತೆಯಿಂದ ಬಳಲ್ತಾ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ ಏರಿಕೆ ಆಗ್ತಾ ಇದೆ ಇಲ್ಲಿ. ಸೊ ಗುಜರಾತ್ ಮಾಡೆಲ್ನ ಅಸಲಿಯತ್ತೇನಪ್ಪ ಅನ್ನೋದು ಇದೀಗ ಬಟಾ ಬಯಲಾಗಕ್ಕೆ ಶುರುವಾಗಿದೆ. ಅಂದರೆ ಇಲ್ಲಿ ಮಕ್ಕಳ ಕಥೆ ಏನು, ಶಿಕ್ಷಣದ ಕಥೆ ಏನು, ಪೌಷ್ಟಿಕತೆ ಕಥೆ ಏನು, ಆಹಾರದ ಕಥೆ ಅನ್ನೋದು ಚೆಕ್ ಮಾಡಿಕೊಂಡಾಗ ಕೆಲವು ಇಂಡೆಕ್ಸ್ಗಳು ಹೊರಬೀಳ್ತವೆ, ಸೂಚ್ಯಂಕಗಳು ಹೊರಬೀಳ್ತವೆ. ಅಂತ ಸೂಚ್ಯಂಕ ಚೆಕ್ ಮಾಡ್ಕೊಂಬಿಟ್ಟಾಗ ಆಘಾತಕಾರಿ ವರದಿ ರೆಡಿ ಇದೆ. ಗುಜರಾತ್ನಲ್ಲಿ ಅಪೌಷ್ಟಿಕತೆಯಿಂದ ಬಳಲ್ತಾ ಇರತಕ್ಕಂಥ ಮಕ್ಕಳು, ಅಪೌಷ್ಟಿಕತೆ ಅಂದರೆ ಏನು? ಆಹಾರ ನೆಟ್ಟಗಿಲ್ಲ ಅವ್ರಿಗೆ, ಅವರು ಹಸಿವಿನಲ್ಲಿದ್ದಾರೆ, ಪೋಷಕಾಂಶಗಳಿರ್ತಕ್ಕಂಥ ಆಹಾರ ಸಿಗ್ತಾ ಇಲ್ಲ, ಅವರೆಲ್ಲ ಒದ್ದಾಡ್ತಾ ಇದ್ದಾರೆ, ಮಾಲ್ ನ್ಯೂಟ್ರಿಷನ್ನಿಂದಾಗಿ ಅವರು ಒದ್ದಾಡ್ತಾ ಇದ್ದಾರೆ. ಒಂದು ಮಗುವಿನ ದೇಹದ ಬೆಳವಣಿಗೆಗೆ ಯಾವ ರೀತಿ ಸೂಕ್ತ ಆಹಾರಗಳು ಬೇಕೋ, ಪೋಷಕಾಂಶ ಇರ್ತಕ್ಕಂಥದ್ದು ಅದು ಯಾವುದೂ ಇಲ್ಲ, ಕುಪೋಷಣೆ ಅಂತೆಲ್ಲ ಕರೀತಾರೆ. ಇರಲಿ, ಈ ರೀತಿ ಒಂದು ಕಡೆ ಹಸಿವು, ಮತ್ತೊಂದು ಕಡೆ ಅಪೌಷ್ಟಿಕತೆ. ಹಸಿವು ಅಂದರೆ ಅವ್ರಿಗೆ ಊಟವೇ ಇಲ್ಲ ಅಂತ, ಅಪೌಷ್ಟಿಕತೆ ಅಂದರೆ ಅಲ್ಪ ಸ್ವಲ್ಪ ಊಟ ಸಿಗ್ತಾ ಇದೆ, ಅದರಲ್ಲಿ ಒಂದು ಮಗುವಿನ ದೇಹದ ಬೆಳವಣಿಗೆಗೆ ಬೇಕಾದಂತಹ ಪೌಷ್ಟಿಕಾಂಶಗಳು ಇಲ್ಲ ಅಂತ. ಹಾಗಾಗಿ ಏನೊಂದು ಮೂರನೇ ಬಾರಿಗೆ ಒಂದು ಕಡೆ ಒಬ್ಬರು ಪ್ರಧಾನಿ ಆಗ್ತಾ ಇದ್ದಾರೆ, ಅನೇಕ ವರ್ಷಗಳ ಕಾಲ ಇದೇ ಗುಜರಾತನ್ನು ಆಳಿದಂಥವರು, ಅವರ ತೆಕ್ಕೆಯಲ್ಲೇ ಇದೆ, ಅವರ ಹಿಡಿತಲ್ಲೇ ಇದೆ ಗುಜರಾತು. ಆದರೆ ಗುಜರಾತ್ ಪರಿಸ್ಥಿತಿ ಈ ದೇಶಕ್ಕೆ ಮಾದರಿಯಾಗುವಂತೆ ಇಲ್ಲ, ಆಘಾತಕಾರಿಯಾಗಿ ಗುಜರಾತು ಬೆಳೀತಾ ಇದೆ ಅಂತ ಇದರ ಅರ್ಥ. 3 ವರ್ಷಗಳಲ್ಲಿ 40,000ಕ್ಕಿಂತ ಹೆಚ್ಚಿನ ಮಕ್ಕಳಲ್ಲಿ ಅಪೌಷ್ಟಿಕತೆ ಬಾಧಿಸ್ತಾ ಇದೆ ಗುಜರಾತ್ನಲ್ಲಿ. ನೀತಿ ಆಯೋಗದ ವರದಿಯಲ್ಲಿ ಈ ಒಂದು ಮಾಹಿತಿ ಇದೆಯಲ್ಲ ಸೂಚ್ಯಂಕದಲ್ಲಿ, ಅದು ಒಂದು ಆಘಾತಕಾರಿಯಾಗಿ ಅದು ನಡೀತಾ ಇದೆ. ಇಲ್ಲಿ ಸಾಂದರ್ಭಿಕ ಚಿತ್ರವನ್ನು ಬಳಸ್ತಾ ಇದ್ದೀವಿ ಇಲ್ಲಿ ಅಪೌಷ್ಟಿಕತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಸಿವಿನ ಸೂಚ್ಯಂಕ ಅಂತ ಬಂದಾಗ ದೇಶದಲ್ಲಿ 25ನೇ ಸ್ಥಾನದಲ್ಲಿ ಗುಜರಾತ್ ಇದೆ.